ಶ್ರೀಕೃಷ್ಣ ಭವನ್ ಶುದ್ಧ ಸಸ್ಯಾಹಾರಿ hotel, Bagepalli circle, Mahendra tractor showroom ಎದುರು, ಶಿಡ್ಲಘಟ್ಟ ರಸ್ತೆ, ಚಿಂತಾಮಣಿ. ನಮ್ಮ ಹೋಟೆಲ್ನಲ್ಲಿ ಶುಚಿ ಮತ್ತು ರುಚಿಯಾದ ಎಲ್ಲ ತರಹದ ಸಸ್ಯಾಹಾರಿ ಊಟ ದೊರೆಯುತ್ತದೆ. ಬೆಳಗ್ಗೆ ಹತ್ತು ಗಂಟೆಯಿಂದ ಆರಂಭವಾಗಿ ರಾತ್ರಿ ಹನ್ನೊಂದು ಗಂಟೆ ತನಕ ಈ ಹೋಟೆಲ್ ನಡೆಯಲಿದ್ದು, ನಮ್ಮ ಹೋಟೆಲ್ನಲ್ಲಿ ರಾಗಿ ಮುದ್ದೆ, ಚಪಾತಿ, ಅನ್ನ ಸಾಂಬಾರು, ಪೊಂಗಲ್, ರೈಸ್ ಬಾತ್, ಚಿತ್ರಾನ್ನ, ಪೂರಿ, ಮಸಾಲೆ ದೋಸೆ, ಸೆಟ್ ದೋಸೆ, ಖಾಲಿ ದೋಸೆ, ಈರುಳ್ಳಿ ದೋಸೆ, ಚೌಚೌಬಾತ್, ವಡೆ, ರವೆ ಇಡ್ಲಿ, ಬೇಳೆಬಾತ್, ಹಪ್ಪಳ, ಬಜ್ಜಿ, ಮೊಸರು, ಮಜ್ಜಿಗೆ, ಕಾಫಿ, ಟೀ ಸೇರಿದಂತೆ ವಿವಿಧ ಪಲ್ಯಗಳ ಊಟ ದೊರೆಯುತ್ತದೆ. ನಮ್ಮಲ್ಲಿ ಮದುವೆ ಮತ್ತು ಶುಭ ಸಮಾರಂಭಗಳಿಗೆ ಕ್ಯಾಂಟರಿಂಗ್ ಸಹ ಮಾಡಿಕೊಡಲಾಗುವುದು. ವಿವರಗಳಿಗೆ ದೇವಕೃಷ್ಣಾಚಾರಿ ಮಾಲೀಕರು, ಮೊಬೈಲ್ ನಂಬರ್ ಒಂಬತ್ತು ಎಂಟು ನಾಲ್ಕು ನಾಲ್ಕು ಎಂಟು ಏಳು ಎರಡು ನಾಲ್ಕು ಎಂಟು ಐದುಗೆ ಸಂಪರ್ಕಿಸಬಹುದು.